ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದೇವರು ಒಳ್ಳೆಯವರಿಗೆ ಯಾಕೆ ಕಷ್ಟ ಕೊಡುತ್ತಾನೆ? ಕೆಟ್ಟ ಕೆಲಸ ಮಾಡುವವನು ಸುಖದಲ್ಲೇ ಇರುವುದೇಕೆ? ಇದು ನಾವು ಹಲವು ಬಾರಿ ಕೇಳಿಕೊಳ್ಳುವ ಪ್ರಶ್ನೆ. ಈ ಪ್ರಶ್ನೆಗೆ ಶ್ರೀಕೃಷ್ಣ ಪರಮಾತ್ಮನು ಗೀತೆಯಲ್ಲಿ ಒಂದು ಆಳವಾದ ಉತ್ತರ ಕೊಟ್ಟಿದ್ದಾನೆ. ಕಷ್ಟವೆಂದರೆ ಶಿಕ್ಷೆಯಲ್ಲ, ಅದು ಶುದ್ಧೀಕರಣ. ಸುಖವೆಂದರೆ ಸದಾ ಆಶೀರ್ವಾದವಲ್ಲ, ಕೆಲವೊಮ್ಮೆ ಅದು ಪರೀಕ್ಷೆ. ದೇವರು ಒಳ್ಳೆಯವರನ್ನು ಬಲಶಾಲಿಗಳಾಗಿಸಲು ಕಷ್ಟ ಕೊಡುತ್ತಾನೆ, ಕೆಟ್ಟವರನ್ನು ಅವರ ಕರ್ಮದ ಫಲಕ್ಕೆ ಬಿಡುತ್ತಾನೆ. ಈ ವಿಡಿಯೋದಲ್ಲಿ ಶ್ರೀಕೃಷ್ಣನು ಹೇಳಿದ ಈ ಅದ್ಭುತ ಜೀವನ ಸತ್ಯವನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಜಗತ್ತಿನಲ್ಲಿ ನಾವು ಅನೇಕ ಬಾರಿ ನೋಡುತ್ತೇವೆ, ಅತ್ಯಂತ ಪ್ರಾಮಾಣಿಕವಾಗಿ ಬದುಕುವ ವ್ಯಕ್ತಿಗೆ ಸಾಲು ಸಾಲು ಕಷ್ಟಗಳು ಬರುತ್ತವೆ. ಅನಾರೋಗ್ಯ, ಬಡತನ, ಅವಮಾನಗಳು ಒಂದರ ಹಿಂದೊಂದರಂತೆ ಬಂದು ಅಪ್ಪಳಿಸುತ್ತವೆ. ಆದರೆ ಅದೇ ಸಮಯದಲ್ಲಿ ಸಮಾಜಕ್ಕೆ ಮೋಸ ಮಾಡುವ, ಸುಳ್ಳು ಹೇಳುವ ವ್ಯಕ್ತಿಯು ಐಷಾರಾಮಿ ಜೀವನ ನಡೆಸುತ್ತಿರುತ್ತಾನೆ. ಇದನ್ನು ನೋಡಿದಾಗ ಸಾಮಾನ್ಯ ಮನುಷ್ಯನಿಗೆ ದೇವರ ಮೇಲಿನ ನಂಬಿಕೆ ಕಡಿಮೆಯಾಗುವುದು ಸಹಜ. ದೇವರ ನ್ಯಾಯ ಎಲ್ಲಿದೆ ಎಂದು ಕೇಳುವುದು ಸಹಜ. ಆದರೆ ಶ್ರೀಕೃಷ್ಣ ಪರಮಾತ್ಮನು ಈ ವಿಷಯವನ್ನು ಬಹಳ ಆಳವಾಗಿ ವಿವರಿಸುತ್ತಾನೆ. ಕೃಷ್ಣನ ಪ್ರಕಾರ ನಾವು ನೋಡುತ್ತಿರುವ ದೃಶ್ಯ ಕೇವಲ ಅರ್ಧ ಸತ್ಯ. ನಾವು ಕೇವಲ ಈ ಜನ್ಮದ ಅಥವಾ ಈ ಕ್ಷಣದ ಘಟನೆಗಳನ್ನು ಮಾತ್ರ ನೋಡುತ್ತಿದ್ದೇವೆ. ಆದರೆ ಜೀವನ ಎಂಬುದು ಅನಂತವಾದ ಪಯಣ. ಕೃಷ್ಣನು ಭಗವದ್ಗೀತೆಯಲ್ಲಿ ಗಹನಾ ಕರ್ಮಣೋ ಗತಿಚ ಎಂದು ಹೇಳುತ್ತಾನೆ. ಅಂದರೆ ಕರ್ಮದ ಹಾದಿ ಬಹಳ ನಿಗೂಢವಾದುದು ಮತ್ತು ಆಳವಾದುದು. ನಮಗೆ ಇಂದು ಸಿಗುತ್ತಿರುವ ಫಲಿತಾಂಶವು ಕೇವಲ ಇಂದಿನ ಕೆಲಸದ್ದಲ್ಲ, ಅದು ನಾವು ಹಿಂದೆ ಮಾಡಿದ ಅನೇಕ ಜನ್ಮಗಳ ಕೆಲಸದ ಫಲವಾಗಿದೆ. ಶ್ರೀಕೃಷ್ಣನು ಇದನ್ನು ಅರ್ಥಮಾಡಿಸಲು ಒಂದು ಸುಂದರವಾದ ಲೆಕ್ಕಾಚಾರವನ್ನು ನೀಡುತ್ತಾನೆ. ಒಬ್ಬ ಕೆಟ್ಟ ವ್ಯಕ್ತಿ ಇಂದು ಸುಖವಾಗಿದ್ದಾನೆ ಎಂದರೆ ಅವನು ಹಿಂದೆ ಅಥವಾ ಹಿಂದಿನ ಜನ್ಮದಲ್ಲಿ ಯಾವುದೋ ಒಂದು ದೊಡ್ಡ ಪುಣ್ಯದ ಕೆಲಸವನ್ನು ಮಾಡಿದ್ದಾನೆ ಎಂದರ್ಥ. ಆ ಪುಣ್ಯದ ಫಲವನ್ನು ಅವನು ಈಗ ಅನುಭವಿಸುತ್ತಿದ್ದಾನೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಬ್ಯಾಂಕ್ ಖಾತೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಇದೆ ಎಂದುಕೊಳ್ಳಿ. ಅವನು ಈಗ ಯಾವುದೇ ಕೆಲಸ ಮಾಡದೆ ಕೆಟ್ಟ ದಾರಿಯಲ್ಲಿ ನಡೆದರೂ ಆ ಹಳೆಯ ಹಣ ಖಾಲಿಯಾಗುವವರೆಗೂ ಅವನು ಶ್ರೀಮಂತನಾಗಿಯೇ ಇರುತ್ತಾನೆ. ನಾವು ಅವನ ಇಂದಿನ ಸೋಮಾರಿತನವನ್ನು ನೋಡಿ ಇವನು ಕೆಲಸ ಮಾಡದಿದ್ದರೂ ಹೇಗೆ ಶ್ರೀಮಂತನಾಗಿದ್ದಾನೆ ಎಂದು ಆಶ್ಚರ್ಯಪಡುತ್ತೇವೆ. ಆದರೆ ಸತ್ಯವೇನೆಂದರೆ ಅವನು ತನ್ನ ಹಳೆಯ ಉಳಿತಾಯವನ್ನು ಖಾಲಿ ಮಾಡಿಕೊಳ್ಳುತ್ತಿದ್ದಾನೆ. ಯಾವಾಗ ಆ ಪುಣ್ಯದ ಖಾತೆ ಖಾಲಿಯಾಗುತ್ತದೆಯೋ ಆಗ ಅವನ ವಿನಾಶ ಒಂದೇ ಕ್ಷಣದಲ್ಲಿ ಸಂಭವಿಸುತ್ತದೆ. ಕೌರವರು ಪಾಂಡವರಿಗಿಂತ ಹೆಚ್ಚು ಸೈನ್ಯ, ಸಂಪತ್ತು ಮತ್ತು ಅಧಿಕಾರವನ್ನು ಹೊಂದಿದ್ದರು. ಅವರು ಅಧರ್ಮ ಮಾಡುತ್ತಿದ್ದರೂ ಆರಂಭದಲ್ಲಿ ಜಯ ಸಿಕ್ಕಿತು. ಆದರೆ ಅದು ಅವರ ಹಿಂದಿನ ಪುಣ್ಯದ ಫಲವಾಗಿತ್ತು. ಯಾವಾಗ ಪುಣ್ಯದ ಬಲ ಮುಗಿಯಿತೋ ಒಂದೇ ಯುದ್ಧದಲ್ಲಿ ಎಲ್ಲವೂ ಸರ್ವನಾಶವಾಯಿತು. ಅದೇ ರೀತಿ ಒಬ್ಬ ಒಳ್ಳೆಯ ವ್ಯಕ್ತಿ ಇಂದು ಕಷ್ಟಪಡುತ್ತಿದ್ದಾನೆ ಎಂದರೆ ಅವನು ಹಿಂದೆ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿದ ಯಾವುದೋ ಪಾಪದ ಫಲವನ್ನು ತೀರಿಸುತ್ತಿದ್ದಾನೆ ಎಂದರ್ಥ. ಅವನು ಈಗ ಎಷ್ಟೇ ಒಳ್ಳೆಯವನಾಗಿದ್ದರೂ ಹಳೆಯ ಸಾಲವನ್ನು ತೀರಿಸಲೇಬೇಕಲ್ಲವೇ? ಕೃಷ್ಣನು ಹೇಳುವಂತೆ ಒಳ್ಳೆಯವರಿಗೆ ದೇವರು ಕಷ್ಟಗಳನ್ನು ಕೊಡುವುದು ಶಿಕ್ಷೆಯಾಗಿ ಅಲ್ಲ, ಬದಲಾಗಿ ಅವರ ಹಳೆಯ ಕರ್ಮದ ಭಾರವನ್ನು ಇಳಿಸಲು. ಒಬ್ಬ ವ್ಯಕ್ತಿ ಬ್ಯಾಂಕಿನ ಸಾಲ ತೀರಿಸಲು ಕಷ್ಟಪಟ್ಟು ದುಡಿಯುತ್ತಿರುತ್ತಾನೆ. ಅವನು ದುಡಿಯುವುದು ಸಾಲ ತೀರಿಸಲಿಕ್ಕೆ ಹೊರತು ಶ್ರೀಮಂತನಾಗಲಿಕ್ಕೆ ಅಲ್ಲ ಎನ್ನುವಂತೆ ಕಾಣಬಹುದು. ಆದರೆ ಒಮ್ಮೆ ಸಾಲ ತೀರಿದರೆ ಅವನು ಮುಕ್ತನಾಗುತ್ತಾನೆ. ಹಾಗೆಯೇ ಒಳ್ಳೆಯವರು ಅನುಭವಿಸುವ ಕಷ್ಟಗಳು ಅವರ ಪಾಪಗಳನ್ನು ಸುಟ್ಟು ಬೂದಿ ಮಾಡುತ್ತವೆ.
ದೇವರು ತನ್ನ ಭಕ್ತರನ್ನು ಬೇಗನೆ ಶುದ್ಧ ಮಾಡಲು ಬಯಸುತ್ತಾನೆ. ಆದ್ದರಿಂದ ಅವರಿಗೆ ಕಷ್ಟಗಳನ್ನು ಕೊಟ್ಟು ಅವರ ಹಳೆಯ ಲೆಕ್ಕಾಚಾರವನ್ನು ಚುಕ್ತಾ ಮಾಡುತ್ತಾನೆ. ಯಾರು ಈ ಜನ್ಮದಲ್ಲಿ ಒಳ್ಳೆಯವರಾಗಿದ್ದು ಕಷ್ಟ ಅನುಭವಿಸುತ್ತಾರೋ ಅವರ ಮುಂದಿನ ಭವಿಷ್ಯ ಅಥವಾ ಮುಂದಿನ ಜನ್ಮ ಅತ್ಯಂತ ಉಜ್ವಲವಾಗಿರುತ್ತದೆ ಎಂದು ಕೃಷ್ಣ ಭರವಸೆ ನೀಡುತ್ತಾನೆ. ನಾವು ಇನ್ನೊಂದು ವಿಷಯವನ್ನು ಗಮನಿಸಬೇಕು. ಕೆಟ್ಟವರಿಗೆ ಸಿಗುವ ಸುಖ ಭೌತಿಕವಾದುದು ಮತ್ತು ತಾತ್ಕಾಲಿಕವಾದುದು. ಅವರು ಹಣ, ಕಾರು, ಬಂಗಲೆಗಳನ್ನು ಹೊಂದಿರಬಹುದು. ಆದರೆ ಅವರ ಮನಸ್ಸಿನಲ್ಲಿ ನೆಮ್ಮದಿ ಇರುವುದಿಲ್ಲ. ಭಯ, ಆತಂಕ ಮತ್ತು ಅಸೂಯೆ ಅವರ ಒಳಗನ್ನು ತಿನ್ನುತ್ತಿರುತ್ತದೆ. ಆದರೆ ಒಳ್ಳೆಯವರು ಹೊರಗಿನಿಂದ ಕಷ್ಟಪಡುವಂತೆ ಕಂಡರೂ ಅವರ ಅಂತರಾತ್ಮದಲ್ಲಿ ಒಂದು ರೀತಿಯ ತೃಪ್ತಿ ಮತ್ತು ಶಾಂತಿ ಇರುತ್ತದೆ. ಸತ್ಯದ ದಾರಿಯಲ್ಲಿ ನಡೆಯುವವನಿಗೆ ತಲೆ ತಗ್ಗಿಸುವ ಅವಶ್ಯಕತೆ ಇರುವುದಿಲ್ಲ. ಕೃಷ್ಣನು ಹೇಳುವಂತೆ ನಿಜವಾದ ಸುಖ ಇರುವುದು ವಸ್ತುಗಳಲ್ಲಿ ಅಲ್ಲ, ಮನಸ್ಸಿನ ನೆಮ್ಮದಿಯಲ್ಲಿ. ಕೆಟ್ಟವರು ಅನುಭವಿಸುವ ಸುಖವು ವಿಷ ಬೆರೆಸಿದ ಪಾಯಸದಂತೆ. ಅದು ಕುಡಿಯುವಾಗ ಸಿಹಿಯಾಗಿರುತ್ತದೆ, ಆದರೆ ಅಂತಿಮವಾಗಿ ಪ್ರಾಣ ತೆಗೆಯುತ್ತದೆ. ಒಳ್ಳೆಯವರು ಅನುಭವಿಸುವ ಕಷ್ಟವು ಕಹಿ ಔಷಧದಂತೆ. ಅದು ಕುಡಿಯುವಾಗ ಕಷ್ಟವಾಗುತ್ತದೆ, ಆದರೆ ಅಂತಿಮವಾಗಿ ರೋಗವನ್ನು ಗುಣಪಡಿಸಿ ಆರೋಗ್ಯವನ್ನು ನೀಡುತ್ತದೆ. ಆದ್ದರಿಂದ ಕೃಷ್ಣನು ಹೇಳುತ್ತಾನೆ, ಹೊರಗಿನ ಆಡಂಬರವನ್ನು ನೋಡಿ ಮೋಸ ಹೋಗಬೇಡ. ಕರ್ಮದ ನ್ಯಾಯಾಲಯದಲ್ಲಿ ಯಾರಿಗೂ ಅನ್ಯಾಯವಾಗುವುದಿಲ್ಲ. ದೇವರು ಒಳ್ಳೆಯವರಿಗೆ ಕಷ್ಟ ಕೊಡಲು ಮತ್ತೊಂದು ಮುಖ್ಯ ಕಾರಣವೆಂದರೆ ಅವರನ್ನು ಮತ್ತಷ್ಟು ಗಟ್ಟಿಗೊಳಿಸುವುದು ಮತ್ತು ತನಗೆ ಹತ್ತಿರ ಮಾಡಿಕೊಳ್ಳುವುದು. ಶ್ರೀಕೃಷ್ಣನು ಕುಂತಿದೇವಿಯ ಉದಾಹರಣೆಯ ಮೂಲಕ ನಮಗೆ ದೊಡ್ಡ ಪಾಠವನ್ನು ಕಲಿಸಿದ್ದಾನೆ. ಮಹಾಭಾರತ ಯುದ್ಧ ಮುಗಿದ ನಂತರ ಕೃಷ್ಣನು ಕುಂತಿಯ ಬಳಿ ಬಂದು, ಅತ್ತೆ, ನಿನಗೆ ಏನು ವರ ಬೇಕು ಕೇಳು ಎಂದು ಹೇಳಿದನು. ಆಗ ಕುಂತಿ ಕೇಳಿದ ವರವನ್ನು ಕೇಳಿದರೆ ಎಂತಹವರಿಗೂ ಆಶ್ಚರ್ಯವಾಗುತ್ತದೆ. ಅವಳು, ಕೃಷ್ಣ, ನನಗೆ ಜೀವನದುದ್ದಕ್ಕೂ ಕಷ್ಟಗಳನ್ನೇ ಕೊಡು ಎಂದು ಕೇಳಿದಳು. ಆಗ ಕೃಷ್ಣನು ನಗುತ್ತಾ, ಎಲ್ಲರೂ ಸುಖ ಬೇಕು ಎಂದು ಕೇಳುತ್ತಾರೆ, ನೀನೇಕೆ ಕಷ್ಟ ಕೇಳುತ್ತಿದ್ದೀಯೇ ಎಂದು ಪ್ರಶ್ನಿಸಿದನು. ಆಗ ಕುಂತಿ ಹೇಳಿದ ಮಾತು ಇಂದಿಗೂ ಸತ್ಯವಾಗಿದೆ. ಹೇ ಕೃಷ್ಣ, ನನಗೆ ಸುಖವಿದ್ದಾಗ ನೀನು ನೆನಪಾಗುವುದಿಲ್ಲ, ಆದರೆ ಕಷ್ಟ ಬಂದಾಗ ಮಾತ್ರ ನಾನು ನಿನ್ನನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುತ್ತೇನೆ. ನೀನು ನನ್ನ ನೆನಪಿನಲ್ಲಿರಬೇಕೆಂದರೆ ನನಗೆ ಕಷ್ಟಗಳೇ ಬರಬೇಕು ಎಂದು ಹೇಳಿದಳು. ಇದರ ಅರ್ಥವೇನೆಂದರೆ, ಮನುಷ್ಯನು ಸುಖದಲ್ಲಿ ದೇವರನ್ನು ಮರೆಯುತ್ತಾನೆ, ಅಹಂಕಾರ ಬೆಳೆಸಿಕೊಳ್ಳುತ್ತಾನೆ. ಆದರೆ ಕಷ್ಟ ಬಂದಾಗ ಅವನ ಅಹಂಕಾರ ಮುರಿದು ಹೋಗುತ್ತದೆ ಮತ್ತು ಅವನು ದೇವರ ಶರಣಾಗುತ್ತಾನೆ. ದೇವರು ತನ್ನ ಭಕ್ತರು ತನ್ನಿಂದ ದೂರ ಹೋಗಬಾರದು ಎಂಬ ಪ್ರೀತಿಯ ಕಾರಣಕ್ಕಾಗಿಯೇ ಕೆಲವೊಮ್ಮೆ ಕಷ್ಟಗಳನ್ನು ನೀಡುತ್ತಾನೆ. ಶ್ರೀಕೃಷ್ಣನು ಹೇಳುವಂತೆ, ಕಷ್ಟಗಳು ಮನುಷ್ಯನನ್ನು ಕೆತ್ತಿ ಸುಂದರವಾದ ಮೂರ್ತಿಯನ್ನಾಗಿ ಮಾಡುತ್ತವೆ. ಒಂದು ಕಲ್ಲು ಶಿಲ್ಪಿಯಾಗಬೇಕಾದರೆ ಉಳಿ ಮತ್ತು ಸುತ್ತಿಗೆಯ ಪೆಟ್ಟನ್ನು ತಿನ್ನಲೇಬೇಕು. ಕಲ್ಲು ಅಯ್ಯೋ ನನಗೆ ನೋವಾಗುತ್ತಿದೆ, ನನ್ನನ್ನು ಬಿಟ್ಟುಬಿಡು ಎಂದು ಅಳುವುದಾದರೆ ಅದು ಕೇವಲ ಕಲ್ಲಾಗಿಯೇ ಉಳಿಯುತ್ತದೆ, ಮೂರ್ತಿಯಾಗಿ ಪೂಜೆ ಪಡೆಯುವುದಿಲ್ಲ. ಅಂತೆಯೇ ದೇವರು ಒಬ್ಬ ಶಿಲ್ಪಿಯಂತೆ. ಅವನು ತನಗೆ ಪ್ರಿಯವಾದ ಭಕ್ತರನ್ನು ಪರೀಕ್ಷೆಗಳೆಂಬ ಉಳಿಯಿಂದ ಕೆತ್ತುತ್ತಾನೆ. ಯಾರು ಒಳ್ಳೆಯವರೋ, ಯಾರು ಅರ್ಹರೋ ಅವರಿಗೆ ಮಾತ್ರ ಈ ಪರೀಕ್ಷೆಗಳು ಬರುತ್ತವೆ. ಶಿಲ್ಪಿ ಒಡೆದು ಹೋದ ಅಥವಾ ಕೆಲಸಕ್ಕೆ ಬಾರದ ಕಲ್ಲಿನ ಮೇಲೆ ಸಮಯ ವ್ಯರ್ಥ ಮಾಡುವುದಿಲ್ಲ. ಹಾಗೆಯೇ ದೇವರು ಕೆಟ್ಟವರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳುವುದಿಲ್ಲ.
ಅವರನ್ನು ಅವರ ಕರ್ಮಕ್ಕೆ ಬಿಟ್ಟುಬಿಡುತ್ತಾನೆ. ಆದರೆ ಒಳ್ಳೆಯವರ ಮೇಲೆ ಅವನಿಗೆ ವಿಶೇಷ ಕಾಳಜಿ ಇರುತ್ತದೆ. ಅವರನ್ನು ಶ್ರೇಷ್ಠ ವ್ಯಕ್ತಿಗಳನ್ನಾಗಿ ರೂಪಿಸಲು ಅವನು ಕಷ್ಟಗಳನ್ನು ಕೊಡುತ್ತಾನೆ. ಬಂಗಾರವನ್ನು ಬೆಂಕಿಯಲ್ಲಿ ಸುಡುವುದು ಅದನ್ನು ಹಾಳು ಮಾಡಲಲ್ಲ, ಬದಲಾಗಿ ಅದನ್ನು ಶುದ್ಧ ಮಾಡಿ ಹೊಳೆಯುವಂತೆ ಮಾಡಲು. ಹಾಗೆಯೇ ಕಷ್ಟಗಳು ನಮ್ಮನ್ನು ಪರಿಶುದ್ಧಗೊಳಿಸುತ್ತವೆ. ಅನೇಕ ಬಾರಿ ಒಳ್ಳೆಯವರಿಗೆ ಬರುವ ಕಷ್ಟಗಳು ಅವರನ್ನು ದೊಡ್ಡ ಆಪತ್ತಿನಿಂದ ರಕ್ಷಿಸುತ್ತವೆ. ಇದನ್ನು ಕೃಷ್ಣನ ಮಾಯೆ ಎನ್ನಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ವಿಮಾನ ತಪ್ಪಿಸಿಕೊಂಡು ತುಂಬಾ ಬೇಜಾರು ಮಾಡಿಕೊಳ್ಳಬಹುದು. ಅಯ್ಯೋ ದೇವರೇ, ನಾನು ಒಳ್ಳೆಯವನಾಗಿದ್ದರೂ ನನಗೆ ಏಕೆ ಹೀಗಾಯಿತು ಎಂದು ದೂಷಿಸಬಹುದು. ಆದರೆ ಆ ವಿಮಾನ ಮುಂದೆ ಅಪಘಾತಕ್ಕೀಡಾಯಿತು ಎಂದು ತಿಳಿದಾಗ ಅಂದು ದೇವರು ಕೊಟ್ಟ ಕಷ್ಟವೇ ರಕ್ಷಣೆ ಎಂದು ಅರಿವಾಗುತ್ತದೆ. ಹೀಗೆ ನಮ್ಮ ಜೀವನದಲ್ಲಿ ನಡೆಯುವ ಎಷ್ಟೋ ಕಹಿ ಘಟನೆಗಳ ಹಿಂದೆ ದೇವರದೊಂದು ರಕ್ಷಣಾ ಹಸ್ತ ಇರುತ್ತದೆ. ಅದು ನಮಗೆ ತಕ್ಷಣಕ್ಕೆ ಅರ್ಥವಾಗುವುದಿಲ್ಲ. ಕಾಲ ಕಳೆದ ಮೇಲೆ ನಮಗೆ ತಿಳಿಯುತ್ತದೆ, ಆ ಕಷ್ಟ ಬಂದಿದ್ದು ಒಳ್ಳೆಯದಕ್ಕೆ ಎಂದು. ಕೃಷ್ಣನು ಹೇಳುವಂತೆ ಯೋಗಕ್ಷೇಮಂ ವಹಾಮ್ಯಹಂ, ಅಂದರೆ ನನ್ನ ಭಕ್ತರ ಸಂಪೂರ್ಣ ಜವಾಬ್ದಾರಿ ನನ್ನದು. ತಾಯಿ ಮಗುವಿಗೆ ಕಹಿ ಔಷಧವನ್ನು ಬಲವಂತವಾಗಿ ಕುಡಿಸುತ್ತಾಳೆ. ಮಗು ಅಳುತ್ತದೆ, ತಾಯಿಯನ್ನು ದ್ವೇಷಿಸುತ್ತದೆ. ಆದರೆ ತಾಯಿಗೆ ಗೊತ್ತು, ಆ ಕಹಿ ಔಷಧವೇ ಮಗುವಿನ ಪ್ರಾಣ ಉಳಿಸುತ್ತದೆ ಎಂದು. ದೇವರು ಕೂಡ ತಾಯಿಯಂತೆ. ಅವನು ನಮ್ಗೆ ಸುಖವನ್ನಲ್ಲ, ಶ್ರೇಯಸ್ಸನ್ನು ಕೊಡುತ್ತಾನೆ. ಸುಖ ಎಂದರೆ ನಮ್ಗೆ ಇಷ್ಟವಾಗುವುದು, ಶ್ರೇಯಸ್ಸು ಎಂದರೆ ನಮಗೆ ಒಳ್ಳೆಯದಾಗುವುದು. ಕೆಟ್ಟವರು ಸುಖದ ಸುಪ್ಪತ್ತಿಗೆ ಬಿದ್ದಿರುವುದು ಕೂಡ ಒಂದು ರೀತಿಯಲ್ಲಿ ದೇವರ ಶಿಕ್ಷೆಯೇ ಆಗಿರಬಹುದು. ಇದು ವಿಚಿತ್ರವೆನಿಸಬಹುದು, ಆದರೆ ಸತ್ಯ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ಅವನಿಗೆ ತಕ್ಷಣ ಶಿಕ್ಷೆ ಸಿಕ್ಕರೆ ಅವನು ತಿದ್ದಿಕೊಳ್ಳುತ್ತಾನೆ. ಆದರೆ ತಪ್ಪು ಮಾಡಿದರೂ ಶಿಕ್ಷೆ ಸಿಗದೆ ಸುಖ ಸಿಕ್ಕರೆ ಅವನು ಮತ್ತಷ್ಟು ತಪ್ಪುಗಳನ್ನು ಮಾಡುತ್ತಾ ಹೋಗುತ್ತಾನೆ. ಅವನ ಪಾಪದ ಕೊಡ ತುಂಬುವವರೆಗೂ ದೇವರು ಕಾಯುತ್ತಾನೆ. ಯಾವಾಗ ಕೊಡ ತುಂಬುತ್ತದೆಯೋ ಆಗ ಆಗುವ ಪತನ ಘೋರವಾಗಿರುತ್ತದೆ. ಅಂದರೆ ಕೆಟ್ಟವರಿಗೆ ಸಿಗುವ ತಾತ್ಕಾಲಿಕ ಸುಖವು ಅವರನ್ನು ಅಧರ್ಮದ ಹಾದಿಯಲ್ಲಿ ಮತ್ತಷ್ಟು ದೂರ ಕರೆದುಕೊಂಡು ಹೋಗುವ ಬಲೆಯಾಗಿದೆ. ಆದರೆ ಒಳ್ಳೆಯವರಿಗೆ ದೇವರು ಸಣ್ಣ ತಪ್ಪು ಮಾಡಿದರೂ ತಕ್ಷಣ ಕಷ್ಟಕೊಟ್ಟು ಎಚ್ಚರಿಸುತ್ತಾನೆ. ಇದು ದೇವರ ಕರುಣೆ. ಅವನು ಒಳ್ಳೆಯವರು ದಾರಿ ತಪ್ಪಲು ಬಿಡುವುದಿಲ್ಲ. ಕುರುಬನು ತನ್ನ ಕುರಿ ಹಿಂಡಿನಿಂದ ದಾರಿ ತಪ್ಪುವ ಕುರಿಗೆ ಕೋಲಿನಲ್ಲಿ ಹೊಡೆದು ಒಳಗೆ ತರುತ್ತಾನೆ. ಅದು ಹೊಡೆತವಲ್ಲ, ಅದು ರಕ್ಷಣೆ. ಆದ್ದರಿಂದ ಕಷ್ಟಗಳು ಬಂದಾಗ ದೇವರು ನನ್ನನ್ನು ತಿದ್ದುತ್ತಿದ್ದಾನೆ, ನನ್ನನ್ನು ಸರಿದಾರಿಯಲ್ಲಿ ನಡೆಸುತ್ತಿದ್ದಾನೆ ಎಂದು ಭಾವಿಸಬೇಕು. ಕೆಟ್ಟ ಕೆಲಸ ಮಾಡುವವರು ಸುಖದ ಸುಪ್ಪತ್ತಿಗೆ ಬಿದ್ದಿದ್ದಾರೆ ಎಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ಶ್ರೀಕೃಷ್ಣನು ಅದನ್ನು ಸುಖ ಎಂದು ಕರೆಯುವುದಿಲ್ಲ, ಬದಲಾಗಿ ಅದನ್ನು ವಿನಾಶದ ಮುನ್ಸೂಚನೆ ಎಂದು ಕರೆಯುತ್ತಾನೆ. ಮಹಾಭಾರತದಲ್ಲಿ ನಾವು ನೋಡುವಂತೆ ದುರ್ಯೋಧನ ಮತ್ತು ಆತನ ಸಹೋದರರು ಅರಮನೆಯಲ್ಲಿ ರಾಜಭೋಗವನ್ನು ಅನುಭವಿಸುತ್ತಿದ್ದರು. ಆದರೆ ಪಾಂಡವರು ಕಾಡಿನಲ್ಲಿ ಕಷ್ಟಪಡುತ್ತಿದ್ದರು. ಮೇಲ್ನೋಟಕ್ಕೆ ದೇವರು ದುರ್ಯೋಧನನ ಪರವಾಗಿದ್ದಾನೆ ಮತ್ತು ಪಾಂಡವರನ್ನು ಕೈಬಿಟ್ಟಿದ್ದಾನೆ ಎಂದು ಅನ್ನಿಸಬಹುದು. ಆದರೆ ಕೃಷ್ಣನ ದೃಷ್ಟಿಕೋನ ಬೇರೆಯೇ ಆಗಿತ್ತು. ಕೃಷ್ಣನ ಪ್ರಕಾರ ಬಲಿ ಕೊಡುವ ಪ್ರಾಣಿಗೆ ಚೆನ್ನಾಗಿ ತಿನ್ನಿಸಲಾಗುತ್ತದೆ, ಅದಕ್ಕೆ ಹೂವಿನ ಹಾರ ಹಾಕಿ ಅಲಂಕಾರ ಮಾಡಲಾಗುತ್ತದೆ. ನೋಡುವವರಿಗೆ ಆ ಪ್ರಾಣಿ ಎಷ್ಟು ರಾಜಗೌರವ ಪಡೆಯುತ್ತಿದೆ ಎಂದು ಅನ್ನಿಸಬಹುದು. ಆದರೆ ಆ ಪ್ರಾಣಿಗೆ ಗೊತ್ತಿಲ್ಲ, ಈ ಉಪಚಾರವೆಲ್ಲವೂ ನಾಳೆ ತನ್ನ ಕತ್ತು ಕತ್ತರಿಸುವುದಕ್ಕಾಗಿ ಎಂದು. ಅಂತೆಯೇ ಅಧರ್ಮದ ದಾರಿಯಲ್ಲಿ ನಡೆಯುವವರಿಗೆ ಸಿಗುವ ಸುಖ, ಸಂಪತ್ತು ಮತ್ತು ಅಧಿಕಾರಗಳು ಬಲಿಪಶುವಿಗೆ ಸಿಗುವ ಆಹಾರವಿದ್ದಂತೆ. ದೇವರು ಅವರಿಗೆ ನೀಡುತ್ತಿರುವುದು ಸುಖವನ್ನಲ್ಲ, ಬದಲಾಗಿ ಅವರು ತಮ್ಮ ಪಾಪದ ಕೊಡವನ್ನು ಬೇಗನೆ ತುಂಬಿಸಿಕೊಳ್ಳಲಿ ಎಂದು ಬಿಟ್ಟ ಹಗ್ಗವಾಗಿದೆ. ಶ್ರೀಕೃಷ್ಣನು ಹೇಳುವಂತೆ ಅಧರ್ಮದ ಬೆಳವಣಿಗೆಯ ವೇಗ ಯಾವಾಗಲೂ ಹೆಚ್ಚಾಗಿರುತ್ತದೆ. ಕಳೆಗಳು ಯಾವುದೇ ಆರೈಕೆ ಇಲ್ಲದೆ ಬಹಳ ವೇಗವಾಗಿ ಮತ್ತು ಹಚ್ಚಹಸಿರಾಗಿ ಬೆಳೆಯುತ್ತವೆ. ಆದರೆ ಉಪಯುಕ್ತವಾದ ಮರ ಬೆಳೆಯಲು ವರ್ಷಗಳೇ ಬೇಕು. ಕೆಟ್ಟವರು ಕಳೆಗಳಂತೆ ಬೇಗನೆ ಬೆಳೆಯುತ್ತಾರೆ, ಶ್ರೀಮಂತರಾಗುತ್ತಾರೆ ಮತ್ತು ಅಧಿಕಾರ ಹಿಡಿಯುತ್ತಾರೆ. ಇದನ್ನು ನೋಡಿ ಒಳ್ಳೆಯವರು ಹತಾಶರಾಗಬಾರದು. ಏಕೆಂದರೆ ಕಳೆಗಳಿಗೆ ಆಯಸ್ಸು ಕಡಿಮೆ, ಅವು ಬೇಗನೆ ಒಣಗಿ ಹೋಗುತ್ತವೆ ಅಥವಾ ಕತ್ತರಿಸಲ್ಪಡುತ್ತವೆ. ಆದರೆ ಸತ್ಯ ಮತ್ತು ಧರ್ಮದ ದಾರಿಯಲ್ಲಿ ನಡೆಯುವವರು ಆಲದ ಮರದಂತೆ ನಿಧಾನವಾಗಿ ಬೆಳೆದರು ನೂರಾರು ವರ್ಷಗಳ ಕಾಲ ಸ್ಥಿರವಾಗಿ ನಿಲ್ಲುತ್ತಾರೆ ಮತ್ತು ಸಾವಿರಾರು ಜನರಿಗೆ ನೆರಳು ನೀಡುತ್ತಾರೆ. ಕೆಟ್ಟವರ ಏಳಿಗೆಯನ್ನು ಕಂಡು ಅಸೂಯೆಪಡುವುದು ಎಂದರೆ ರೋಗಿಯು ತಾನು ತಿನ್ನಲಾಗದ ಸಿಹಿ ತಿಂಡಿಯನ್ನು ನೋಡಿ ಅಸೂಯೆಪಟ್ಟಂತೆ. ರೋಗಿಗೆ ಸಿಹಿ ತಿನ್ನಲು ಅವಕಾಶವಿಲ್ಲದಿರಬಹುದು, ಆದರೆ ಅದು ಅವನ ಆರೋಗ್ಯಕ್ಕೆ ಒಳ್ಳೆಯದು. ಕೆಟ್ಟವರು ಅನುಭವಿಸುವ ಭೋಗವು ಅವರ ವಿನಾಶಕ್ಕೆ ಕಾರಣವಾಗುತ್ತದೆ. ನಾವು ಇನ್ನೊಂದು ಸೂಕ್ಷ್ಮವನ್ನು ಗಮನಿಸಬೇಕು. ಒಳ್ಳೆಯವರು ಪಡುವ ಕಷ್ಟವು ಅವರಲ್ಲಿರುವ ಸುಪ್ತಶಕ್ತಿಯನ್ನು ಹೊರಗೆ ತರುತ್ತದೆ. ಪಾಂಡವರು ಅರಮನೆಯಲ್ಲೇ ಇದ್ದಿದ್ದರೆ ಅವರಿಗೆ ಪ್ರಪಂಚದ ನೈಜ ಪರಿಚಯವಾಗುತ್ತಿರಲಿಲ್ಲ, ಅವರು ದಿವ್ಯಾಸ್ತ್ರಗಳನ್ನು ಪಡೆಯಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಅವರು ಮಹಾನ್ ವೀರರಾಗಿ ರೂಪುಗೊಳ್ಳುತ್ತಿರಲಿಲ್ಲ. ವನವಾಸದ ಕಷ್ಟಗಳೇ ಅವರನ್ನು ಬಲಿಷ್ಠರನ್ನಾಗಿ ಮಾಡಿದವು. ಕೃಷ್ಣನು ಹೇಳುವಂತೆ ಕಷ್ಟಗಳು ಬರುವುದು ನಮ್ಮನ್ನು ಕುಗ್ಗಿಸಲಲ್ಲ, ನಮ್ಮನ್ನು ಜಾಗೃತಗೊಳಿಸಲು. ಚಿನ್ನವು ತಾನು ಬೆಂಕಿಯಲ್ಲಿ ಬೇಯುತ್ತಿದ್ದೀನಿ ಎಂದು ಅಳಬಹುದು, ಆದರೆ ಆ ಬೆಂಕಿಯೇ ಅದಕ್ಕೆ ಹೊಳಪನ್ನು ನೀಡುತ್ತದೆ. ದೇವರು ತಾನು ಯಾರನ್ನು ಹೆಚ್ಚು ಪ್ರೀತಿಸುತ್ತಾನೋ, ಯಾರಲ್ಲಿ ಸಾಮರ್ಥ್ಯವಿದೆ ಎಂದು ನಂಬುತ್ತಾನೋ ಅವರಿಗೆ ಮಾತ್ರ ಕಠಿಣ ಪರೀಕ್ಷೆಗಳನ್ನು ನೀಡುತ್ತಾನೆ. ಶಾಲೆಯಲ್ಲಿ ಮೇಷ್ಟ್ರು ಜಾಣ ವಿದ್ಯಾರ್ಥಿಗೆ ಕಷ್ಟದ ಪ್ರಶ್ನೆಗಳನ್ನು ಕೇಳುತ್ತಾರೆ, ಏಕೆಂದರೆ ಅವನಿಗೆ ಉತ್ತರಿಸುವ ಶಕ್ತಿಯಿದೆ ಎಂದು ಅವರಿಗೆ ತಿಳಿದಿರುತ್ತದೆ. ದೇವರು ನಮಗೆ ಕಷ್ಟ ಕೊಟ್ಟಿದ್ದಾನೆ ಎಂದರೆ ಅದನ್ನು ಎದುರಿಸುವ ಶಕ್ತಿಯನ್ನು ಅವನೇ ಕೊಟ್ಟಿರುತ್ತಾನೆ ಎಂದರ್ಥ. ಕೆಟ್ಟವರು ಅನುಭವಿಸುವ ಸುಖವು ಸಾಲದ ಹಣದಲ್ಲಿ ಮೋಜು ಮಾಡಿದಂತೆ. ಸಾಲದ ಹಣದಲ್ಲಿ ಬದುಕುವುದು ತುಂಬಾ ಹಾಯಾಗಿ ಕಾಣಬಹುದು, ಆದರೆ ಸಾಲ ತೀರಿಸುವ ಸಮಯ ಬಂದಾಗ ಆಗುವ ಅವಮಾನ ಮತ್ತು ಕಷ್ಟ ಊಹಿಸಲು ಅಸಾಧ್ಯ. ಕೃಷ್ಣನು ಕರ್ಮಫಲದಾತ. ಅವನು ಯಾರಿಗೂ ಅನ್ಯಾಯ ಮಾಡುವುದಿಲ್ಲ. ಪ್ರತಿಯೊಂದು ಕ್ರಿಯೆಗೂ ಸಮಾನವಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇದ್ದೇ ಇರುತ್ತದೆ. ಕೆಟ್ಟವರು ಮಾಡಿದ ಅನ್ಯಾಯಕ್ಕೆ ಬಡ್ಡಿ ಸಮೇತ ಲೆಕ್ಕ ಚುಕ್ತಾ ಮಾಡಬೇಕಾಗುತ್ತದೆ. ಅದು ಈ ಜನ್ಮದಲ್ಲಿ ಆಗಬಹುದು ಅಥವಾ ಮುಂದಿನ ಜನ್ಮದಲ್ಲಿ ಆಗಬಹುದು, ಆದರೆ ಲೆಕ್ಕ ತಪ್ಪುವುದಿಲ್ಲ. ಒಳ್ಳೆಯವರು ಈಗ ಪಡುತ್ತಿರುವ ಕಷ್ಟವು ಅವರು ಭವಿಷ್ಯದಲ್ಲಿ ಪಡೆಯಲಿರುವ ಮಹಾನ್ ಸುಖಕ್ಕೆ ಮುಂಗಡ ಪಾವತಿಯಾಗಿದೆ. ಇಂದಿನ ಕಣ್ಣೀರು ನಾಳೆಯ ನಗುವಿಗೆ ಬುನಾದಿ. ಆದ್ದರಿಂದ ಕೃಷ್ಣನು ಧೈರ್ಯದಿಂದ ಮುನ್ನಡೆಯಲು ಹೇಳುತ್ತಾನೆ. ಶ್ರೀಕೃಷ್ಣನು ಜಯ ಮತ್ತು ಅಪಜಯದ ನಿಜವಾದ ವ್ಯಾಖ್ಯಾನವನ್ನು ನೀಡುತ್ತಾನೆ. ಕೆಟ್ಟವರು ಸುಖವಾಗಿದ್ದಾರೆ ಎಂದು ನಾವು ಅಂದುಕೊಳ್ಳುವುದು ಕೇವಲ ಭೌತಿಕ ದೃಷ್ಟಿಯಿಂದ. ಆದರೆ ನಿಜವಾದ ಗೆಲುವು ಯಾವುದು? ಕುರುಕ್ಷೇತ್ರ ಯುದ್ಧದ ಕೊನೆಯಲ್ಲಿ ಏನಾಯಿತು? ಭೋಗ ಮತ್ತು ಅಧಿಕಾರ ಅನುಭವಿಸಿದ ಕೌರವರು ಸರ್ವನಾಶವಾದರು. ಕಷ್ಟ ಅನುಭವಿಸಿದ ಪಾಂಡವರು ಜಯಶಾಲಿಗಳಾದರು ಮತ್ತು ಇತಿಹಾಸದಲ್ಲಿ ಅಮರರಾದರು. ಕೃಷ್ಣನು ಹೇಳುವಂತೆ ಯತೋ ಧರ್ಮಸ್ತತೋ ಜಯ, ಅಂದರೆ ಎಲ್ಲಿ ಧರ್ಮವಿದೆಯೋ ಅಲ್ಲಿ ಅಂತಿಮ ಜಯ ಇದ್ದೇ ಇದೆ. ತಾತ್ಕಾಲಿಕವಾಗಿ ಅಧರ್ಮ ಗೆದ್ದಂತೆ ಕಾಣಬಹುದು, ಮೋಡವು ಸೂರ್ಯನನ್ನು ಮರೆಮಾಡಿದಂತೆ. ಆದರೆ ಗಾಳಿ ಬೀಸಿದಾಗ ಮೋಡ ಸರಿದು ಸೂರ್ಯ ಬೆಳಗಲೇಬೇಕು. ಒಳ್ಳೆಯವರಿಗೆ ಬರುವ ಕಷ್ಟಗಳು ಆ ಮೋಡಗಳಂತೆ ಮಾತ್ರ. ಅವು ಶಾಶ್ವತವಲ್ಲ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಉಳಿಗಾಲವಿಲ್ಲ. ಶ್ರೀಕೃಷ್ಣನು ಅರ್ಜುನನಿಗೆ ನ ಮೇ ಭಕ್ತಃ ಪ್ರಣಶ್ಯತಿ ಎಂದು ವಾಗ್ದಾನ ನೀಡಿದ್ದಾನೆ. ಅಂದರೆ ನನ್ನ ಭಕ್ತನು ಎಂದಿಗೂ ನಾಶವಾಗುವುದಿಲ್ಲ. ಇದರ ಅರ್ಥ ಭಕ್ತನಿಗೆ ಕಷ್ಟ ಬರುವುದಿಲ್ಲ ಎಂದಲ್ಲ. ಕಷ್ಟ ಬಂದರೂ ಅವನು ಅದರಿಂದ ಕುಗ್ಗಿ ಹೋಗುವುದಿಲ್ಲ ಮತ್ತು ಅಂತಿಮವಾಗಿ ಅವನು ಗೆಲ್ಲುತ್ತಾನೆ ಎಂದು. ಒಳ್ಳೆಯವರಿಗೆ ದೇವರು ನೀಡುವ ಅತ್ಯಂತ ದೊಡ್ಡ ಸಂಪತ್ತು ಎಂದರೆ ಮನಃಶಾಂತಿ ಮತ್ತು ನಿರ್ಭಯತೆ. ಮೋಸ ಮಾಡಿ ಕೋಟಿ ಗಳಿಸಿದವನಿಗೆ ರಾತ್ರಿ ನಿದ್ದೆ ಬರುವುದಿಲ್ಲ. ಅವನು ಯಾವಾಗಲೂ ಪೊಲೀಸರಿಗೆ, ಕಾನೂನಿಗೆ ಅಥವಾ ಶತ್ರುಗಳಿಗೆ ಹೆದರುತ್ತಲೇ ಇರಬೇಕು. ಅವನ ಸುಖವು ಮುಳ್ಳಿನ ಹಾಸಿಗೆಯ ಮೇಲಿನ ಮಲಗುವಿಕೆಯಂತೆ. ಆದರೆ ಕಷ್ಟಪಟ್ಟು ದುಡಿದು ಪ್ರೀತಿಯಿಂದ ಬದುಕುವ ಬಡವನಿಗೆ ಗಾಢವಾದ ನಿದ್ದೆ ಬರುತ್ತದೆ. ಅವನಿಗೆ ಕಳೆದುಕೊಳ್ಳುವ ಭಯವಿರುವುದಿಲ್ಲ. ಈ ನೆಮ್ಮದಿಯೇ ನಿಜವಾದ ಸ್ವರ್ಗ. ಕೆಟ್ಟವರು ನರಕದ ಯಾತನೆಯನ್ನು ಮನಸ್ಸಿನಲ್ಲೇ ಅನುಭವಿಸುತ್ತಿರುತ್ತಾರೆ. ಅದು ಹೊರಗಿನ ಪ್ರಪಂಚಕ್ಕೆ ಕಾಣುವುದಿಲ್ಲ ಅಷ್ಟೇ. ಕೃಷ್ಣನು ಹೇಳುವಂತೆ ನಾವು ದೇವರ ಲೆಕ್ಕಾಚಾರವನ್ನು ಪ್ರಶ್ನಿಸಬಾರದು. ನಮಗೆ ಕೇವಲ ಇಂದಿನ ಪುಟ ಮಾತ್ರ ಓದಲು ಸಿಗುತ್ತದೆ. ಆದರೆ ದೇವರಿಗೆ ಇಡೀ ಪುಸ್ತಕವೇ ತಿಳಿದಿದೆ. ಸಿನಿಮಾದಲ್ಲಿ ಹೀರೋಗೆ ಆರಂಭದಲ್ಲಿ ತುಂಬಾ ಕಷ್ಟಗಳು ಬರುತ್ತವೆ. ವಿಲನ್ ಮೆರೆಯುತ್ತಾನೆ. ಆಗ ನಾವು ವಿಲನ್ ಗೆದ್ದ ಎಂದು ಅಂದುಕೊಳ್ಳುವುದಿಲ್ಲ. ಕ್ಲೈಮ್ಯಾಕ್ಸ್ ಇನ್ನೂ ಬಾಕಿ ಇದೆ ಎಂದು ಕಾಯುತ್ತೇವೆ. ನಮ್ಮ ಜೀವನವೂ ಅಷ್ಟೇ. ಒಳ್ಳೆಯವರಿಗೆ ಈಗ ಕಷ್ಟವಿದ್ದರೂ ಅವರ ಕ್ಲೈಮ್ಯಾಕ್ಸ್ ಅದ್ಭುತವಾಗಿರುತ್ತದೆ. ದೇವರು ಕಥೆಗಾರ, ಅವನು ಕಥೆಯನ್ನು ರೋಚಕವಾಗಿ ಬರೆದಿರುತ್ತಾನೆ. ಒಳ್ಳೆಯವರು ಅನುಭವಿಸುವ ಕಷ್ಟಗಳು ಅವರನ್ನು ದೈವತ್ವದ ಹತ್ತಿರಕ್ಕೆ ಕರೆದೊಯ್ಯುತ್ತವೆ. ಯಾರು ಕಷ್ಟದಲ್ಲೂ ಧರ್ಮವನ್ನು ಬಿಡುವುದಿಲ್ಲವೋ ಅವರೇ ನಿಜವಾದ ಸಾಧಕರು. ಹರಿಶ್ಚಂದ್ರನು ಸತ್ಯಕ್ಕಾಗಿ ರಾಜ್ಯವನ್ನೇ ತ್ಯಾಗ ಮಾಡಿದನು, ಸ್ಮಶಾನ ಕಾಯುವವನಾದನು. ಆದರೆ ಅಂತಿಮವಾಗಿ ಅವನು ಸತ್ಯಹರಿಶ್ಚಂದ್ರನಾಗಿ ದೇವರ ಸಾನ್ನಿಧ್ಯ ಸೇರಿದನು. ಅವನ ಕಷ್ಟಗಳು ಅವನನ್ನು ದೇವಮಾನವನನ್ನಾಗಿ ಮಾಡಿದವು. ಕೊನೆಯದಾಗಿ ಶ್ರೀಕೃಷ್ಣನ ಸಂದೇಶವಿಷ್ಟೇ: ಸುಖ ಮತ್ತು ದುಃಖಗಳು ಬರುವ ಹೋಗುವ ಅತಿಥಿಗಳು. ಕೆಟ್ಟವರು ಸುಖವಾಗಿದ್ದಾರೆ ಎಂದು ಹಪಹಪಿಸಬೇಡಿ, ಒಳ್ಳೆಯವರಿಗೆ ಕಷ್ಟವಿದೆ ಎಂದು ಕೊರಗಬೇಡಿ. ಕೃಷ್ಣನ ಕೈಯಲ್ಲಿ ತಕ್ಕಡಿ ಇದೆ. ಅವನು ಪ್ರತಿಯೊಂದನ್ನೂ ತೂಗುತ್ತಿದ್ದಾನೆ. ಒಳ್ಳೆಯವರಿಗೆ ಬರುವ ಕಷ್ಟವೂ ಪ್ರಸಾದವಿದ್ದಂತೆ. ಅದು ನಮ್ಮ ಪಾಪಗಳನ್ನು ತೊಳೆದು ನಮ್ಮನ್ನು ಶುದ್ಧ ಮಾಡುತ್ತದೆ. ಕೆಟ್ಟವರಿಗೆ ಸಿಗುವ ಸುಖವು ಸಿಹಿ ಲೇಪಿತ ವಿಷವಿದ್ದಂತೆ. ಆದ್ದರಿಂದ ನಾವು ಕಷ್ಟಗಳನ್ನು ಕಂಡು ಓಡಿಹೋಗಬಾರದು. ಹೇ ಕೃಷ್ಣ, ಸುಖವನ್ನೇ ಕೊಡು ಎಂದು ಕೇಳುವುದಕ್ಕಿಂತ ಏನೇ ಬಂದರೂ ಅದನ್ನು ಎದುರಿಸುವ ಶಕ್ತಿ ಕೊಡು, ನಿನ್ನ ಮೇಲಿನ ನಂಬಿಕೆ ಕಳೆದುಕೊಳ್ಳದಂತಹ ಬುದ್ಧಿ ಕೊಡು ಎಂದು ಕೇಳಬೇಕು. ಕತ್ತಲೆಯ ನಂತರ ಬೆಳಕು ಬಂದೇ ಬರುತ್ತದೆ. ಈ ನಂಬಿಕೆಯೇ ಬದುಕಿನ ಉಸಿರು. ಒಳ್ಳೆಯತನಕ್ಕೆ ಸಾವಿಲ್ಲ, ಕೆಟ್ಟತನಕ್ಕೆ ಉಳಿಗಾಲವಿಲ್ಲ. ಇದುವೇ ಕೃಷ್ಣನ ಅಂತಿಮ ತೀರ್ಪು. ವೀಕ್ಷಿಸಿದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.